ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ ಹೆಸರು ವಾಕ್ಸ್ ಯೂಟ್ಯೂಬ್ ಚಾನಲ್. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಕಾರ್ತಿಕ್ ಮತ್ತು ಸಂಗೀತ ಅವರು ಸಿಕ್ಕಾಪಟ್ಟೆ ಕಿತ್ತಾಡ್ತಿದ್ದಾರೆ. ಕಾರಣ ಏನು ಅಂತಂದರೆ ಆ ಒಂದು ಟಾಸ್ಕ್ ಯಾರನ್ನ ಹೊರಗಡೆ ಇಡಬೇಕು ಅನ್ನೋ ಒಂದು ಆಪ್ಷನ್ ಸಿಗುತ್ತೆ, ಅಂದರೆ ಹಿಂದಿನ ಟಾಸ್ಕ್ ಯಾರು ಗೆದ್ದಿರ್ತಾರೆ ಅವ್ರಿಗೆ. ಸೊ ಅದೇ ಪ್ರಕಾರ ಇಲ್ಲಿ ಸಂಗೀತ ಅವರು ಒಂದು ನಿನ್ನೆಯ ಒಂದು ಹಿಂದಿನ ಟಾಸ್ಕ್ನ ಗೆದ್ದಿರ್ತಾರೆ, ಈ ಒಂದು ಟಾಸ್ಕ್ಗಿಂತ ಮುಂಚೆ ಇರುವಂಥದ್ದು. ಸೊ ಇಲ್ಲಿ ಅವ್ರಿಗೊಂದು ಆಪ್ಷನ್ ಇದೆ, ಒಬ್ಬರನ್ನ ಆ ಒಂದು ಟಾಸ್ಕಿಂದ ಹೊರಗಡೆ ಇಡಬೇಕು ಅನ್ನೋದು. ಸೊ ಅಲ್ಲಿ ಸಂಗೀತ ಅವರು ಕಾರ್ತಿಕ್ ಅವರ ಹೆಸರನ್ನು ತಗೊತಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ಎಲ್ಲೋ ಕಿತ್ತಾಟ ಜೋರಾಗಿ ನಡೀತಾ ಇದೆ. ಸೊ ನನಗೆ ಅನಿಸಿರೋದು ಈ ಆಪ್ಷನ್ ಇಟ್ಟಿದ್ದೇ ತಪ್ಪು ನನ್ನ ಪ್ರಕಾರ. ಇಲ್ಲಿ ಕಂಟೆಸ್ಟೆಂಟ್ಗಳು ತಪ್ಪು ಅಂತ ನಾನು ಹೇಳಲ್ಲ, ಯಾಕಂತಂದರೆ ವಿನಯ್ ಅವರಿಗೆ ತನಿಷಾ ಅವ್ರು ತೆಗೆದ್ರು, ಸೊ ಇಲ್ಲಿ ಕಾರ್ತಿಕ್ಗೆ ಸಂಗೀತ ಅವ್ರು ತೆಗಿತಿದ್ದಾರೆ. ಸೊ ಬಟ್ ನನಗನ್ಸೋದು ಏನಂತಂದರೆ ಈ ಥರ ಏನಕ್ಕೆ ಮಾಡಿದ್ರು ಅಂತ ಅರ್ಥ ಆಗ್ತಿಲ್ಲ. ಯಾಕಂದರೆ ಇಲ್ಲಿ ಸ್ಟ್ರಾಂಗ್ ಪ್ಲೇಯರ್ ಯಾರಿರ್ತಾರೆ, ಸೊ ಅವರನ್ನು ಹೊರಗಡೆ ಇಡುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಸೊ ಅದೆಲ್ಲೋ ನನ್ನ ಪ್ರಕಾರ ಅಷ್ಟು ಸರಿಯಲ್ಲ. ಯಾಕಂತಂದರೆ ಫಸ್ಟ್ ಆಫ್ ಆಲ್ ಆ ಆಪ್ಷನ್ ಮಾಡಿದ್ದು ಬಿಗ್ ಬಾಸ್ ಅವ್ರದ್ದೇ ತಪ್ಪು. ಓಕೆ, ಒಬ್ರನ್ನ ಇವಾಗ ಟಾಸ್ಕ್ ಕೊಡ್ತಿರೋ ಒಬ್ರಿಗೆ ಅವ್ರು ಚೂಸ್ ಮಾಡ್ತಾರೆ ನನ್ನ ಅಪೋಸಿಟ್ ಯಾರು ಆಡಬೇಕು ಅಂತ. ಸೊ ಅದನ್ನು ತೊಗೊಂಡ್ರು ಕೂಡ ಅಲ್ಲಿ ಸ್ಟ್ರಾಂಗ್ ಯಾರು ಇರ್ತಾರೆ ಅವ್ರನ್ನ ಹೊರಗಡೆ ಇಡೋಕ್ಕೆ ಪ್ರಯತ್ನನೇ ಮಾಡ್ತಾರೆ. ಯಾಕಂದರೆ ಅವರು ಗೆಲ್ಲಬೇಕು ಅನ್ನೋ ಒಂದು ಆತುರ ಇರುತ್ತೆ, ಆಸೆ ಇರುತ್ತೆ. ಸೊ ಅದಕ್ಕೋಸ್ಕರ ಅವರು ಚೂಸ್ ಮಾಡುವಂಥದ್ದು ವೀಕ್ ಪ್ಲೇಯರ್ಗಳನ್ನೇ. ಬಟ್ ಆದರೂ ಒಂದು ಅಪ್ರಿಷಿಯೇಟ್ ಮಾಡುವಂಥದ್ದು, ಪ್ರತಿ ಕೆಲವರೆಲ್ಲ ಚೆನ್ನಾಗಿ ಆಡ್ತಿದ್ದಾರೆ, ಇನ್ಕ್ಲೂಡಿಂಗ್ ವರ್ತೂರ್ ಸಂತೋಷ್ ತಗೊಳ್ಳಿ, ಎರಡು ಗೇಮ್ ಗೆದ್ದಿದ್ದಾರೆ ಇಲ್ಲಿವರೆಗೂ ಕೂಡ. ಅವರಿಗೆ ಬೇರೆ ಟೈಮಲ್ಲೆಲ್ಲ ಜಾಸ್ತಿ ಆಪ್ಷನ್ ಒಂದು ಏನು ಹೇಳ್ತೀವಿ ಚಾನ್ಸ್ ಸಿಗ್ತಾ ಇರಲಿಲ್ಲ, ಇಲ್ಲ ಸಿಕ್ಕರು ಕೂಡ ಅವರು ಮುಂದೆ ಹೋಗಿ ಕೇಳ್ತಾ ಇರಲಿಲ್ಲ. ಬಟ್ ಸಿಕ್ಕಿರುವಂಥ ಚಾನ್ಸ್ಗಳು ಇವಾಗ ಈ ಫಿನಾಲೆ ವೀಕಿಗೆ ಏನು ಟಿಕೆಟ್ ಸಿಗುತ್ತೆ ಅಂತಂದಾಗ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಇಲ್ಲಿ ಮೊದಲೇ ಹೇಳ್ದಂಗೆ ಸ್ಟ್ರಾಂಗ್ ಪ್ಲೇಯರ್ಗಳಿಗೆ ಅಷ್ಟೊಂದು ಅವಕಾಶ ಸಿಗ್ತಾ ಇಲ್ಲ. ಸೊ ಅದೇ ಪ್ರಕಾರ ತೊಗೊಂಡ್ರೆ ನಿನ್ನೆ ಒಂದು ಎಪಿಸೋಡಲ್ಲೂ ಕೂಡ ವಿನಯ್ ಮತ್ತು ಯಾರು ಕಾರ್ತಿಕ್ಗೆ ಚಾನ್ಸೇ ಸಿಗಲಿಲ್ಲ ಗೇಮ್ ಆಡಲಿಕ್ಕೆ. ಬಟ್ ಇವಾಗ ನೋಡ್ತಿದ್ರು ಕೂಡ ಕಾರ್ತಿಕ್ ಮತ್ತೆ ತಿರ್ಗಡೆ ಹೊರಗಡೆ ಇಟ್ಟಿದ್ದಾರೆ. ಒಂದು ಗೇಮ್ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ಯಾಕಂದರೆ ಅವ್ರಿಗೂ ಅದು ಟಾಸ್ಕ್ ಬರುತ್ತೆ. ಸೊ ಅವ್ರು ಚೂಸ್ ಮಾಡಬೇಕಾಗುತ್ತೆ ಯಾರ್ಯಾರು ಅಂತ. ಸೊ ಆ ಟೈಮಲ್ಲಿ ಮಾತ್ರ ಆಡ್ಬೋದು. ಸೊ ಅದನ್ನು ಗೆಲ್ಲಬೇಕಲ್ಲ, ಯಾಕಂದ್ರೆ ಮಿಸ್ ಆಗಿ ಸೋತರು ಸೋಲ್ಬೋದು. ಸೊ ಇಲ್ಲಿ ಅದೇ ನಡೀತಿದೆ, ಸಂಗೀತ ಮತ್ತು ಕಾರ್ತಿಕ್ ಮಧ್ಯೆ ಅದೇ ಒಂದು ಕಿತ್ತಾಟ ನಡೀತಾ ಇದೆ. ಸೊ ಇಲ್ಲಿ ವುಮೆನ್ ಕಾರ್ಡ್ ಅಂತ ಕೂಡ ಕಾರ್ತಿಕ್ ಅವ್ರು ಹೇಳಿದ್ರು. ಸೊ ಅಲ್ಲಿ ಸಂಗೀತ ಅವ್ರಿಗೆ ತಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಒಂದು ನಾನು ಹೇಳೋದೇನು ಅಂತಂದರೆ, ಒಬ್ರಿಗೆ ಏನೋ ಕೊಡ್ತೀವಿ ಅಂತಂದಾಗ ಅದನ್ನು ತೊಗೊಬೇಕು. ಇವರಿಗೆ ಚಾನ್ಸ್ ಸಿಗದೆ ಕಾರ್ಡಲ್ಲಿ ವುಮೆನ್ಸ್ ಇದಕ್ಕೆ ವಿನ್ ಆಗ್ತಾ ಇಲ್ಲ ಅಂತೆಲ್ಲ ಸಂಗೀತ ಅವ್ರು ಮಾತಾಡಿದ್ರು. ಅದೇ ಕಾರ್ತಿಕ್ ಅವ್ರು ಇವಾಗ ಹೇಳಿದಾಗ ಸೊ ಅದು ಅವ್ರಿಗೆ ತೊಗೊಳ್ಳೋಕೆ ಆಗಲಿಲ್ಲ. ಅಲ್ಲಿ ಸಂಗೀತ ಅವರಲ್ಲಿ ಕ್ಯಾರೆಕ್ಟರ್ಗಳ ಬಗ್ಗೆ ಎಲ್ಲ ಮಾತಾಡಿದ್ರು. ಅಲ್ಲಿ ಮತ್ತೆ ತಿರ್ಗಾ ಇನ್ನೂ ಭುಗಿಲೆದ್ದು ಜಗಳನೂ. ಬಟ್ ಅದೇ ನಾನು ಹೇಳ್ದ್ನಲ್ಲ, ಸಂಗೀತ ಕೆಲವೊಂದು ಮಾತು ಬೇರೆ ಎಲ್ಲ ಸ್ಪರ್ಧೆಗಳು ಅಷ್ಟೇ, ಕೆಲವು ಟೈಮಲ್ಲಿ ಏನೋ ಒಂದು ಹೇಳ್ತಾರೆ. ಸೊ ಅದನ್ನೇ ಬೇರೆಯವರು ಅವ್ರಿಗೆ ಹೇಳಿದಾಗ ಅಲ್ಲಿ ತೊಗೊಳಕ್ಕೆ ರೆಡಿ ಇರಲ್ಲ, ಅಲ್ಲಿ ಕಿತ್ತಾಟಗಳು ಜಗಳಗಳೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಜಗಳಕ್ಕೆ ಮುಖ್ಯ ಕಾರಣ ಅದೇನೆ. ಸೊ ನಾವೊಂದು ಬೇರೆಯವ್ರಿಗೆ ಹೇಳ್ತೀವಿ ಅಂದರೆ ಅದನ್ನು ತೊಗೊಳ್ಳೋವಂಥ ಕೆಪಾಸಿಟಿ ಇದ್ದರೆ ನಾವು ಬೇರೆಯವ್ರಿಗೆ ಹೇಳ್ಬೇಕು, ಇಲ್ಲ ಅಂತಂದರೆ ತಮ್ಮ ಪಡಿತಾ ಇರಬೇಕು ಅನ್ನೋ ನನ್ನ ಒಂದು ಅನಿಸಿಕೆ. ಸೊ ಇದ್ರ ಜೊತೆಗೆ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡೋದಾದ್ರೆ, ವಿನಯ್ ಪ್ರತಾಪ್ ಅಲ್ಲಿ ಇಬ್ಬರು ಜೊತೆಯಾಗಿ ಒಂದು ಇದ್ರ ಮೇಲೆ ಮಲ್ಕೊಂಡು ಸೊ ಅಲ್ಲಿ ಮಾತಾಡ್ತಿರೋದು, ಅದು ವಿನಯ್ ಕಾಮಿಡಿಗೆ ಡ್ರೋನ್ ಪ್ರತಾಪ್ ಅವ್ರು ನಗಾಡ್ಕೊಂಡು ಹರಟೆ ಹೊಡ್ಕೊಂಡಿರೋದು ನೋಡಿ ನಿಜವಾಗ್ಲೂ ಒಂದು ರೀತಿಯಲ್ಲಿ ಶಾಕ್ ಆಯಿತು. ಸೊ ಒಂದು ರೀತಿಯಲ್ಲಿ ಫಿನಾಲಿ ಹತ್ತತ್ರ ಬರ್ತಿರೋದ್ರಿಂದ ಕಿತ್ತಾಟ ಎಲ್ಲ ಸೈಡಿಗೆ ಇಟ್ಬಿಟ್ಟು ಇವರು ಒಂದು ಕಾಂಪ್ರೂವ್ ಆಗಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಇನ್ನೊಂದು ವಿಚಾರ ಏನಂತಂದ್ರೆ, ತುಕಾಲಿ ಅವರ ಟಾಪ್ 4 ಈ ಮನೆಯಲ್ಲಿ ಯಾರು ಅಂತ ಅವರು ಹೇಳ್ಕೊಂಡಿದ್ದಾರೆ. ಸೊ ಅದರಲ್ಲಿ ಮುಖ್ಯವಾಗಿ ಪ್ರತಾಪು, ವಿನಯ್, ಕಾರ್ತಿಕ್ ಮತ್ತು ಸಂಗೀತ, ಈ ಒಂದು 4 ಜನ ಟಾಪ್ 4 ಬಂದು ನಿಂತ್ಕೊಂತಾರೆ ಅಂತ ಹೇಳಿದ್ರು. ಜೊತೆಗೆ ಕಾರ್ತಿಕ್ ಅವ್ರಿಗೆ ಹೇಳ್ತಾ ಇದ್ರು, ನೀನು ಗೆಲ್ಲೋದು ಯಾಕೋ ಡೌಟು, ಇಲ್ಲಿ ಯಾರೋ ಏನೂ ಮಾಡ್ದೇನೆ ಗೆಲ್ಲೋ ಅಂತ ಒಂದು ಕ್ಯಾಂಡಿಡೇಟ್ ಇರ್ಬೋದು ಅಂತ ಅನಿಸ್ತಿದೆ ಅಂತ ಕೂಡ ಹೇಳಿದ್ರು. ಮೇ ಬಿ ಅವರು ಪ್ರತಾಪ್ ಬಗ್ಗೆನೇ ಮಾತಾಡಿರ್ತಾರೆ, ಅವ್ರು ಗಿವ್ ಅಪ್ ಮಾಡಿದ್ದಾರೆ. ತುಕಾಲಿ ಅಂತೂ ಗಿವ್ ಅಪ್ ಮಾಡಿಬಿಟ್ಟಾರೆ, ನಾನು ಗೆಲ್ಲಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಜೊತೆಗೆ ತುಕಾಲಿ ಅವ್ರದ್ದು ಈ ವಾರ ತಗೊಂಡ್ರೆ ಅಲ್ಲಿ ಇಲ್ಲಿ ಸ್ವಲ್ಪ ಎಲ್ಲೋ ಶಕುನಿ ಬುದ್ಧಿ ಕಾಣಿಸ್ತಾ ಇದೆ, ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಹಾಕೋದು, ಅಲ್ಲಿಂದ ತೊಗೊಂಡು ಇಲ್ಲಿ ಹಾಕೋದು. ಸೊ ಹಿಂಗೆ ನಡೀತಾ ಇದೆ ಇದು. ಸೊ ಇದು ಒಳ್ಳೇದಲ್ಲ ನನ್ನ ಪ್ರಕಾರ. ಕಾಮಿಡಿ ಮಾಡ್ತಾರೆ ಕೆಲವು ಟೈಮಲ್ಲಿ, ಬೇರೆ ಹರ್ಟ್ ಆಗುತ್ತೆ, ಓಕೆ, ಅದನ್ನು ಒಪ್ಕೊಳ್ಳೋಣ. ಕೆಲವು ಟೈಮಲ್ಲಿ ಕಾಮಿಡಿ ಅಂದರೆ ಹರ್ಟ್ ಆಗೇ ಆಗುತ್ತೆ. ನಮ್ಮ ಬಗ್ಗೆ ಯಾರಾದರೂ ಕಾಮಿಡಿ ಮಾಡಿದ್ರೆ ಬೇರೆಯವ್ರ ನಗ್ತಾರೆ, ನಮಗೊಂಚೂರು ಹರ್ಟ್ ಆಗೇ ಆಗುತ್ತೆ, ಅದನ್ನೆಲ್ಲ ಸಹಿಸ್ಕೋಬೋದು. ಬಟ್ ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಹಾಕೋದು, ಅಲ್ಲಿಂದ ತೊಗೊಂಡು ತಂದು ಇಲ್ಲಿ ಹಾಕೋದಿದೆಯಲ್ಲ, ನನ್ನ ಪ್ರಕಾರ ಅದು ಸರಿಯಲ್ಲ. ಆಮೇಲೆ ಅದು ಮನೆಯವ್ರು ಯಾರಿಗಾರು ಗೊತ್ತಾದರೆ ಸೊ ಅದು ಮತ್ತೆ ತಿರ್ಗಾ ಭುಗಿಲು ಹೇಳುತ್ತೆ ಜಗಳ. ಸೊ ಬಟ್ ಆ ಬುದ್ಧಿ ನನ್ನ ಪ್ರಕಾರ ಅದು ತಪ್ಪು, ಮಾಡಬಾರ್ದು ಅಂತ ನನಗನ್ಸುತ್ತೆ. ಸೊ ಮೊದಲು ಹೇಳ್ದಂಗೆ ಇನ್ನೊಂದು ವಿಚಾರ ಅಂದರೆ ಕಾರ್ತಿಕ್ ಮತ್ತು ವಿನಯ್ಗೆ ಇಬ್ಬರು ಮಾತ್ರ ನಿನ್ನೆ ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದರು. ಸೊ ಯಾಕಂದರೆ ಚಾನ್ಸಸ್ ಸಿಗಲಿಲ್ಲ, ಯಾರೂ ತಗೊಳ್ಳೇ ಇಲ್ಲ ಅಲ್ಲಿ. ಸೊ ಅದು ಒಂದು ಬೇಜಾರಿದೆ ಎಲ್ರಿಗೂ. ವಿನಯ್ ಕೇಳ್ಕೊಂಡ್ರು, ಕಾರ್ತಿಕ್ ಕೇಳ್ಕೊಂಡ್ರು, ನಮ್ಮನ್ನು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಅಂತ. ಸೊ ಯಾರೂ ಅಲ್ಲಿ ಅವ್ರನ್ನ ಚೂಸ್ ಮಾಡಲಿಲ್ಲ. ತನಿಷಾ ಹತ್ರ ಅಂತೂ ಹೋಗಿ ವಿನಯ್ ಅವರು ಸೊ ನಾನು ಇಬ್ರಿಗೂ ಪಾಯಿಂಟ್ಸ್ ಬರೋ ರೀತಿಯಲ್ಲಿ ಒಂದು ಏನೋ ಪ್ಲ್ಯಾನ್ ಮಾಡಿದ್ದೀನಿ, ಹಂಗೆ ಮಾಡಿದ್ದೀನಿ ಅಂತೆಲ್ಲ ಹೇಳಿದ್ರು. ಯಾರೂ ಅಲ್ಲಿ ಕೇಳೋಕ್ಕೆ ರೆಡಿ ಇಲ್ಲ, ಯಾಕಂತಂದರೆ ಅವ್ರವ್ರಿಗೆ ಗೆಲ್ಲಬೇಕು ಅನ್ನೋ ಒಂದು ಆಸೆ ಇದೆ. ಸೊ ಇದರಲ್ಲಿ ಮುಖ್ಯವಾಗಿ ಮಾತಾಡಬೇಕಾಗಿದ್ದು ಏನಂತಂದರೆ, ಇಲ್ಲಿ ಆ ಕಾರ್ಡ್ ಯೂಸ್ ಮಾಡ್ತಾರೆ, ಈ ಕಾರ್ಡ್ ಯೂಸ್ ಮಾಡ್ತಾರೆ, ಯಾವುದೂ ಇಲ್ಲ. ನಾನು ಗೆಲ್ಲಬೇಕು ಅಂದರೆ ನಾನು ಏನು ಬೇಕಾದರೂ ಮಾಡ್ತೀನಿ, ಇನ್ನೊಬ್ಬನ ತುಳಿದು ಬೇಕಾದರೂ ಹೋಗ್ತೀನಿ ಅನ್ನೋದಿದೆಯಲ್ಲ, ಅದು ನಡೀತಾ ಇರೋದು ಈ ವಾರ. ಸ್ಟಾರ್ಟಿಂಗಲ್ಲಿ ಹೋದ ವೀಕ್ ಪ್ರತಾಪ್ ಅವ್ರು ಹೇಳಿದ್ರಲ್ಲ, ಇವರು ತುಳಿದು ಬಡಿತಾರೆ ಅಂತ. ಇವಾಗ ತನಿಷಾ ಹೊರಗಡೆ ಇಟ್ಟಿದ್ದು ವಿನಯ್ಗೆ. ಸೊ ಏನಕ್ಕೆ ಇಟ್ಟರು? ಸುದೀಪ್ ಸರ್ ಹೇಳಿದ್ರಲ್ವಾ, ನನ್ನ ತಟ್ಟೆಲಿ ಅನ್ನ ಇದೆಲ್ಲ ಬಿಟ್ಟಿಲ್ಲ ಗೊತ್ತಿಲ್ಲ, ಅವನಿಗೆ ಅನ್ನ ಸಿಗ್ಬಾರ್ದು ಅನ್ನೋದಿದೆಯಲ್ಲ, ಇದೇ ಅದು. ಇನ್ನೇ ಅಂತ ಮತ್ತೆ ಮಾಡಲೇಬೇಕಾಗತ್ತೆ ಅಂಥದ್ದೆಲ್ಲನೂ. ನಾವು ಇಲ್ಲಿ ಎಲ್ಲರಿಗೂ ಒಳ್ಳೇದಾಗ್ತೀವಿ ಅಂತಂದರೆ ಮಾಡ್ಲಿಕ್ಕಾಗಲ್ಲ. ಸುದೀಪ್ ಸರ್ ಹೇಳಿದ್ರು ಆ ಥರ ಒಂದು ನಡೀತಿದೆ ಮನೇಲಿ ಅಂತ ಹೇಳಿದ್ರು, ನಡೆಯುತ್ತೆ, ನಡೀಲೇಬೇಕು. ಅದನ್ನು ಆಪ್ಷನ್ ತಂದಿಟ್ಟವ್ರೆ ಬಿಗ್ ಬಾಸ್ ಟೀಮ್ ಅವರಲ್ಲ, ಮಾಡೋದೆಲ್ಲ ಮಾಡ್ತಾರೆ. ಆಮೇಲೆ ತಂದ್ಬಿಟ್ಟು ಹಾಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ ಅಂತ ಹೇಳ್ಬಿಟ್ಟು ವೀಕೆಂಡಲ್ಲಿ ಬಂದ್ಬಿಟ್ಟು ಹೇಳ್ತಿದ್ರ. ನನ್ನ ಪ್ರಕಾರ ತಪ್ಪು. ಅಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಅದೇ ಆಟ ಆಡುವಂಥ ಅಧಿಕಾರ. ಆಮೇಲೆ ಸಂತೋಷ 20 ಲಕ್ಷ ತೊಗೊಂಡಾಗ ಕೂಡ ಅಲ್ಲಿ ಮತ್ತೆ ತಿರ್ಗಾ ಅದಲು ಬದಲು ಮಾಡಿದ್ರಿ. ಅವನವ್ನ ಇಷ್ಟ, ಅವನವ್ರು ವೋಟಿಂಗ್ ಮಾಡ್ಕೊಂಡಿದ್ದಾರೆ, ತೊಗೊಂಡಿದ್ದಾರೆ. ಯಾಕೆ ಅವನಿಗೆ ಅರ್ಹತೆ ಇಲ್ವಾ? ಅದು ಅವ್ನು ಬಿಟ್ಕೊಡ್ತಿದ್ದಾನೆ ಅಷ್ಟೇ. ಆ ಪ್ಲೇಸಲ್ಲಿ ಬೇರೆ ಯಾರಾದರೂ ಇದ್ದರೆ ಬಿಟ್ಕೊಡ್ತಾ ಇರಲಿಲ್ಲ. ಅಂದರೆ ಬಿಗ್ ಬಾಸ್ ಟೀಮ್ ಅವ್ರು ನನ್ನ ಪ್ರಕಾರ ಎಲ್ಲ ಒಂದು ರೀತಿಯಲ್ಲಿ ಸೆಟ್ ಮಾಡಿದ್ದಾರೆ, ಇವರು ಹಿಂಗೆ ಬರಬೇಕು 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 ಅಂತ. ಅಲ್ಲಿ ಆ ಥರ ಬಂದಿಲ್ಲ ಅಂತಂದರೆ ಮತ್ತೆ ತಿರ್ಗಾ ವೀಕೆಂಡಲ್ಲಿ ಅದನ್ನು ಅದಲು ಬದಲು ಮಾಡುವಂಥ ಒಂದು ಪ್ರಯತ್ನ ಆಗ್ತಿದೆ. ಸೊ ಇವತ್ತಿನ ಎಪಿಸೋಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಅಟ್ಲೀಸ್ಟ್ ಒಂದು ಗೇಮ್ ಅಂತೂ ಸಿಕ್ಕೇ ಸಿಗುತ್ತೆ ಯಾರಿಗೆ ಆಗಲಿ. ಅವ್ನು ಏನು ಸಿಕ್ಕಿಲ್ಲ ಅಂತಂದ್ರೆ ಒಂದು ಗೇಮ್ ಅಂತೂ ಸಿಕ್ಕೇ ಸಿಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.